ನಮಸ್ಕಾರ. ದುಡ್ಡಿಲ್ಲ ಅಂತಂದರೆ ನಾಯಿನೂ ಮೂಸು ನೋಡಲ್ಲ ಅಂತ ಗಾದೆ ಇದೆ. ದುಡ್ಡಿಲ್ಲ ಅಂದರೆ ನಾಯಿನೂ ಮೂಸು ನೋಡಲ್ಲ. ಯಾಕೆಂದರೆ ಇದು ಕಲಿಯುಗ. ಈ ಕಲಿಯುಗದಲ್ಲಿ ಆರೋಗ್ಯ ಮತ್ತು ದುಡ್ಡು ಎರಡು ಕಣ್ಣುಗಳಿದ್ದಂಗೆ. ಉಸಿರಿರೋವರೆಗೂ ಆರೋಗ್ಯನ ಕಾಪಾಡ್ಕೊಳ್ತಾ ಹೋಗಬೇಕು. ಉಸಿರು ಇರೋವರೆಗೂ ಪರ್ಸು, ಜೇಬಲ್ಲಿ, ವೆನಿಟಿ ಬ್ಯಾಗಲ್ಲಿ, ಕ್ಯಾಶ್ ಬಾಕ್ಸು, ಗಲ್ಲಾ ಪೆಟ್ಟಿಗೆ, ಮನೆ ಒಳಗಡೆ ಬೀರು, ಅಲ್ಮೇರ, ಎಸ್ ಬಿ ಅಕೌಂಟ್ನಲ್ಲಿ, ಕರೆಂಟ್ ಅಕೌಂಟ್ನಲ್ಲಿ, ಎಫ್ ಡಿ. ದುಡ್ಡಿದ್ದರೆ ಮನುಷ್ಯ, ಇಲ್ಲ ಅಂತಂದರೆ ಹೇಳ್ತಿದ್ದೀನಲ್ಲ, ಎಲ್ಲಿವರೆಗೂ ಆರೋಗ್ಯ, ಎಲ್ಲಿವರೆಗೂ ದುಡ್ಡು, ಎಲ್ಲಿವರೆಗೂ ಅಧಿಕಾರ ಈ ಭೂಮಿ ಮೇಲಿರುತ್ತೋ ಅಲ್ಲಿವರೆಗೂ ಆಟ ಅಷ್ಟೇ. ಎಷ್ಟೋ ಜನ ಹೇಳ್ತಾರೆ, ಸರ್ ಆರೋಗ್ಯ ಒಂದಿದ್ಬಿಟ್ರೆ ಸಾಕು ಸರ್, ಹೆಂಗೋ ಬದುಕೊಂಬಿಡ್ಬೋದು, ಹೆಂಗೋ. ಆಗಲ್ಲ. ಬರೀ ಆರೋಗ್ಯ ಒಂದೇ ಇದ್ಬಿಟ್ಟು ನಿಮ್ಮ ಹತ್ರ ದುಡ್ಡಿಲ್ಲ ಅಂದರೆ ನೀವು ನಿಮಗೆ ಇಷ್ಟಪಟ್ಟಿರೋ ಉಡುಗೆ ತೊಡಗುಗಳು ಹಾಕ್ಕೊಳಕ್ಕಾಗಲ್ಲ, ಇಷ್ಟಪಟ್ಟಿರೋ ಕಡೆ ಹೋಗೋಕ್ಕಾಗಲ್ಲ, ಎಲ್ಲ ಇರುತ್ತೆ. ಇದು ಕಲಿಯುಗ. ಕಲಿಯುಗದಲ್ಲಿ ಎರಡು ಭಾಳ ಮುಖ್ಯ. ಇವೆರಡು ಕಣ್ಣುಗಳಿದ್ದಂಗೆ. ಆರೋಗ್ಯ ಒಂದು ಕಣ್ಣು, ದುಡ್ಡು ದುಡ್ಡು ಒಂದು ಕಣ್ಣು. ಇವೆರಡು ಆರೋಗ್ಯ ದುಡ್ಡು ಎರಡು ಕಣ್ಣುಗಳಿದ್ದಂಗೆ. ಇವನ್ನ ಚೆನ್ನಾಗಿ ಉಸಿರಿರೋವರೆಗೂ ಕಾಪಾಡ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಷ್ಟೆ. ಇಲ್ಲ ಅಂದರೆ ಬರೀ ದುಡ್ಡಿದ್ಬಿಟ್ರೆ ಸಾಕಲ್ಲ ಅಂತ ಎಷ್ಟೋ ಜನ ಅಂತಿರ್ತಾರೆ. ದುಡ್ಡಿದ್ದರೂ ಆರೋಗ್ಯ ಕೆಟ್ಟೋಗ್ಬಿಟ್ರೆ ಏನು ಮಾಡ್ತೀರಾ? ಆಗಲ್ಲ. ಎರಡೂ ಬೇಕೇ ಬೇಕು. ಇವೆರಡು ಲೆಫ್ಟು ಮತ್ತು ರೈಟು ಎರಡು ಕಣ್ಣುಗಳಿದ್ದಂಗೆ. ಜೀವನದಲ್ಲಿ ಇವೆರಡು ಭಾಳ ಇಂಪಾರ್ಟೆಂಟು. ಇವೆರಡನ್ನ ಉಳಿಸ್ಕೊಂಡು ಕಾಪಾಡ್ಕೊಂಡು ಹೋದರೆ ಮಾತ್ರ ಜೀವನ, ಕುಟುಂಬ, ಸಂಬಂಧಿಕರು, ಫ್ರೆಂಡ್ಸು, ನೈಬರ್ಸು, ಕೊಲೀಗ್ಸು, ಅಕ್ಕಪಕ್ಕದ ಮನೆಯವರು, ಎದುರುಗಡೆ ಮನೆಯವರು, ಎಲ್ಲರೂ, ಗಂಡ ಹೆಂಡತಿ, ಮಕ್ಕಳು, ಅಪ್ಪ ಅಮ್ಮ, ತಾತ ಅಜ್ಜಿ, ಸಂಬಂಧಿಕರು, ರಿಲೇಟಿವ್ಸ್, ಇವೆರಡಿದ್ರೇ. ಇಲ್ಲಾಂದರೆ ಯಾರೂ ಇಲ್ಲ. ಇದಂತೂ ಸತ್ಯವಾದ ಮಾತು. ಅದಕ್ಕೆ ಇವೆರಡನ್ನೂ ಯಾವ ರೀತಿ ಕಾಪಾಡ್ಕೊಂಡು ಹೋಗ್ಬೇಕಪ್ಪ ಅಂತಂದರೆ, ನಿಮಗೆ ಈ ಸೆವೆನ್ ಏಯ್ಟಿ ಸಿಕ್ಸ್ ನೋಟುಗಳು, ಫೋರ್ ಫೈವ್ ಸಿಕ್ಸ್ ನೋಟುಗಳು, ತ್ರೀ ಸಿಕ್ಸ್ ನೈನ್ ನೋಟುಗಳು, triple one, triple two, triple three, triple four, triple five, triple six, triple seven, triple eight, triple nine ನೋಟುಗಳು ಸಿಗಬೇಕು. ಈ ನೋಟುಗಳು ಸಿಕ್ಕದಾದ ಮೇಲೆ ನೀವು ವಾರಕ್ಕೊಂದು ದಿನ ಮನೆ ಒಳಗಡೆ ತಂತ್ರ ಮಂತ್ರ ಪೂಜೆ, ಲಕ್ಷ್ಮೀನಾರಾಯಣನ ಪೂಜೆ, ದುಡ್ಡು ಕೂಡ ಪೂಜೆ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪೂಜೆ ಮಾಡ್ಕೊಬೇಕು. ಇದೇನು ಮಾಟ ಮಂತ್ರ ಅಲ್ಲ, ವಾಮಾಚಾರ ಅಲ್ಲ, ಇದು ಪೂಜೆಗಳು ವಾರಕ್ಕೊಂದಿನ ಮನೆಯಲ್ಲಿ ಮಾಡ್ಕೊಬೇಕು, ರಾತ್ರಿ ಟೈಮು. ಮಾಡಿಕೊಂಡಾಗ ಮಾತ್ರ ಈ ನೋಟುಗಳು ಆಕ್ಟಿವೇಟ್ ಆಗುತ್ತೆ. ಆವಾಗ ಹಣ ಪ್ರಾಪ್ತಿ, ಧನ ಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿ, ಸಾಲಬಾಧೆಗಳೆಲ್ಲ ನಿವಾರಣೆ ಆಗುತ್ತೆ. ಕೊಟ್ಟಿರೋ ಹಣ ವಾಪಸ್ ಬರುತ್ತೆ. ಎಷ್ಟು ದಿನ, ಎಷ್ಟು ವಾರ, ಎಷ್ಟು ತಿಂಗಳು ಅಂದರೆ ಮೂರು ತಿಂಗಳು, ಆರು ತಿಂಗಳು, ಒಂಬತ್ತು ತಿಂಗಳು, ಹನ್ನೆರಡು ತಿಂಗಳು, ಹದಿನೆಂಟು ತಿಂಗಳು, ಇಪ್ಪತ್ತೇಳು ತಿಂಗಳು, ಮೂವತ್ತಾರು ತಿಂಗಳು, ನಲವತ್ತೆಂಟು ತಿಂಗಳು, ಅರವತ್ತು ತಿಂಗಳು, ತೊಂಬತ್ತು ತಿಂಗಳು, ನೂರ ಎಂಟು ತಿಂಗಳು ಒಳಗಡೆ ಯಾವಾಗ ಬೇಕಿದ್ರೂ ಒಳ್ಳೇದಾಗ್ಬೋದು. ಮೂರು ದಿನಕ್ಕೆ ಬರ್ಬೋದು, ಒಂದು ವಾರಕ್ಕೆ ಬರ್ಬೋದು, ಹದಿನೈದು ದಿನಕ್ಕೆ ಬರ್ಬೋದು, ಇಪ್ಪತ್ತು ದಿನಕ್ಕೆ ಬರ್ಬೋದು, ಒಂದು ತಿಂಗಳಿಗೆ ಬರ್ಬೋದು, ಎರಡು ತಿಂಗಳಿಗೆ ಬರ್ಬೋದು, ಮೂರು ತಿಂಗಳಿಗೆ ಬರ್ಬೋದು, ನಾಲ್ಕು ತಿಂಗಳಿಗೆ ಬರ್ಬೋದು, ಐದು ತಿಂಗಳಿಗೆ ಬರ್ಬೋದು, ಆರು ತಿಂಗಳಿಗೆ ಬರ್ಬೋದು.
ನೀವು ಯಾವ ರೀತಿ ತಂತ್ರ ಮಂತ್ರ ಪೂಜೆ, ಲಕ್ಷ್ಮೀನಾರಾಯಣನ ಪೂಜೆ, ದುಡ್ಡು ಕೊಡ ಪೂಜೆ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಯಾವ ರೀತಿ ಮಾಡ್ಕೊತೀರೋ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಈ ನೋಟುಗಳು ಯಾರಿಗೂ ಮಾರಾಟ ಮಾಡೋಕ್ಕೆ ಬರಲ್ಲ, ಯಾರೂ ಲಕ್ಷಗಟ್ಟಲೆ ನಿಮಗೆ ದುಡ್ಡು ಕೊಡಲ್ಲ. ಸುಮ್ಮನೆ ಇಟ್ಕೊಂಡ್ರೆ ಒಂದು ವರ್ಷಗಟ್ಟಲೆಯಿಂದ, ಎರಡು ವರ್ಷಗಟ್ಟಲೆಯಿಂದ, ಐದು ವರ್ಷಗಟ್ಟಲೆಯಿಂದ ಅಂತಂದರೆ ಅವು ಆಕ್ಟಿವೇಟು ಆಗಲ್ಲ, ಸುಮ್ಮನೆ ಇರ್ತವೆ. ಡಬಲ್ಲು ಆಗಲ್ಲ, ತ್ರಿಬಲ್ಲು ಆಗಲ್ಲ, ಮರಿನೂ ಹಾಕಲ್ಲ, ಒಳ್ಳೆಯದು ಆಗಲ್ಲ, ಕೆಟ್ಟದು ಆಗಲ್ಲ. ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಇನ್ನು ನಾವು ಕಷ್ಟಪಟ್ಟು ಬೆವರು ಸುರಿಸಿ, ಕಷ್ಟಪಟ್ಟು ಓದೋದು ಓದಲೇಬೇಕು. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ಜಾಬು, ಬಿಸ್ನೆಸ್ಸು, ವ್ಯಾಪಾರ ಮಾಡೋದು ಮಾಡಲೇಬೇಕು. ಈ ಆರೋಗ್ಯ ಮತ್ತು ದುಡ್ಡು ಇವೆರಡೂ ಚೆನ್ನಾಗಿರ್ಬೇಕಂದ್ರೆ ಈ ನೋಟುಗಳು ಸಿಗಬೇಕು. ಈ ನೋಟುಗಳು ಸಿಕ್ತಾದ್ಮೇಲೆ ಈ ತಂತ್ರ ಮಂತ್ರ ಪೂಜೆ ಮಾಡ್ಕೊಂಡಾಗ ಮಾತ್ರ ನಮಗೆ ಹಣಪ್ರಾಪ್ತಿ, ಧನಪ್ರಾಪ್ತಿ ಆಗಲಿಕ್ಕೆ ಸಾಧ್ಯ. ಈ ನೋಟುಗಳು ಸಿಕ್ಕಿದರೆ ಅವರು ಫೋನ್ ಮಾಡಿ ಯಾವ ರೀತಿ ತಂತ್ರ ಮಂತ್ರ ಪೂಜೆ ಹೇಳ್ಕೊಡ್ತೇನೆ. ನಮಸ್ಕಾರ.